ಅಲ್ಲ, ಶಿವನ್ ಮಾವ ನನ್ನನ್ನ ಬರಕ್ ಹೇಳಿದ್ರು. ಏನಾದ್ರೂ ಹಾ ಸೂರ್ಯ ಮಾವನ್ ಜೊತೆ ಮದ್ವೆ ಮಾಡಕ್ಕಿರ್ಬೋದು. ಹಾಗೇನಾದ್ರೂ ಆದ್ರೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ? ನಾನು ಅನ್ಕೊಂಡಾಗೆ ಆಗತ್ತೆ. ಹೌದು, ಶಿವನ್ ಮಾವ ಹೇಳ್ದ ಹಾಗೆ ಸೂರ್ಯ ಮಾವನ್ ಜೊತೆ ನನ್ನ ಮದ್ವೆ ಆದ್ರೆ ನಾನು ಕಾಣ್ತಾ ಇರೋ ಕನಸು ನನ್ಸಾಗತ್ತೆ. ಹಾಗೆಲ್ಲ ಆದ್ಮೇಲೆ ನನ್ನ ಜೀವನ ಪೂರ್ತಿ ಕನಸು ಕಾಣ್ತಾನೆ ಇರ್ಬೇಕು. ಯಾರು ನೀನು?
ಕನಸು ಕಾಣುವ ವಯಸ್ಸಿನಲ್ಲಿ ಕನಸು ಕಾಣಬೇಕು ಬಾಲೆ.
ನಿನ್ನನ್ನ ಕೇಳ್ತಾ ಇರೋದು, ಯಾರು ನೀನು ಅಂತ.
ಯಾರು ನೀನು? ನಿನ್ನ ಕನಸನ್ನು ನೆನಸು ಮಾಡಲು ಬಂದಿರುವ ಗಜೇಂದ್ರ. ನೀನ್ಯಾರು?
ನಾನ್ ಯಾರು ಅಂತ ನನಗೆ ಗೊತ್ತೇ ಇಲ್ವಾ? ನಾನು ಶಿವನ್ ಮಾವ ಇದಾರಲ್ಲ, ಅವರ ಅಕ್ಕನ ಮಗಳು ಶ್ರುತಿ ಅಂತ. ನಾನು ಆಕಾಶ, ನೀನು ಭೂಮಿ. ಆಕಾಶಕ್ಕೆ ಆಸೆ ಪಟ್ಟು ಸೇರ್ಬೇಡ ಸ್ಮಶಾನ.
ಸ್ಮಶಾನ? ಆಕಾಶಕ್ಕೆ ಆಸೆ ಪಟ್ಟು ಪ್ರಾಣ ಬಿಡುವ ಮುಟ್ಟಾಳ ನಾನಲ್ಲ. ಏ ಶ್ರುತಿ, ಸಂಧಾನಕ್ಕೆ ಬಂದರೆ ಸ್ವರ್ಗ, ಯುದ್ಧಕ್ಕೆ ಬಂದರೆ ನರಕ. ಇವೆರಡರಲ್ಲಿ ನಿನಗೆ ಯಾವುದು ಇಷ್ಟ ಮಾಡಿ ಹೇಳು.
ವಿಚಾರ ಮಾಡೋದಕ್ಕೆ ಏನಿದೆ ಮಣ್ಣು? ನೋಡು, ಸುಮ್ಮನೆ ನಿನ್ನ ಆಸೆಯನ್ನ ಬಿಟ್ಟು ಹೊರಟಾಗು. ಇಲ್ಲ ಅಂದ್ರೆ ನಿನ್ನ ಆಸೆಗಳಿಗೆ ನಿನಗೆ ಇಲ್ಲೇ ಇದೇ ಜಾಗದಲ್ಲೇ ಬೆಂಕಿ ಹಚ್ಚಿ ಸುಟ್ಟು ಬಿಡ್ತೀನಿ.
ಸುಟ್ಟು ಬಿಡುವೆ. ಕಡ್ಡಿ ಕೀಚಿದ ನೀನು ಕಡ್ಡಿ ಕೀಚಿದರೆ ಬೆಂಕಿ ಹತ್ತುವುದು. ಸದಾ ಉರಿಯುವ ಬೆಂಕಿ ಈ ಗಜೇಂದ್ರ. ಹಠ ಮಾಡಿ ಹಾಳಾಗಬೇಡ ಶ್ರುತಿ. ನನಗೆ ಗೊತ್ತಿರುವುದು ಎರಡೇ, ಒಂದು ಸಿರಿವಂತರಿಗೆ ಸಮಾಧಿ ಕಟ್ಟುವುದು, ಇನ್ನೊಂದು ನಿನ್ನಂತ ಸುಂದರಿಯರಿಗೆ ಸುಖ ನೀಡುವುದು.
ನೀನು ಹೇಳಿದ ಕ್ಷಣ ಓಡ್ ಬಂದು ನಾನು ನಿನಗೆ ಸುಖ ಪಡ್ಬೇಕು ಅಂದ್ರೆ, ಸುಖ ನೀಡ್ಬೇಕು ಅಂತ ಅಂದ್ರೆ ನಾನೇನು ಮೂರು ಬಿಟ್ಟು ಹೆಣ್ಣಲ್ಲ ಕಣೋ. ನೋಡೋ, ಸುಮ್ನೆ ಹೊರಟೋದ್ರೆ ಸರಿ, ಇಲ್ಲ ಅಂದ್ರೆ ನಮ್ಮ ಮಾವನಿಗೇನಾದ್ರೂ ವಿಷಯ ಗೊತ್ತಾದ್ರೆ ನಿನ್ನ ಪರಿಣಾಮ ನೆಟ್ಟಗಿರೋದಿಲ್ಲ. ಹುಷಾರ್, ಎಚ್ಚರ
ಎಚ್ಚರ! ಈ ಗಜೇಂದ್ರನಿಗೆ ಎಚ್ಚರ! ನಾನು ಸಮುದ್ರ ಇದ್ದಂತೆ, ಆಳಾಗಲ ಗೊತ್ತಿಲ್ಲದೆ ಆ ಶಿವಣ್ಣ ಆರಿ ಎಣವಾದನು. ಬಾರೇ ಬಾ, ನನ್ನ ಬಣ್ಣದ ರಾಣಿಯೇ ಬಾ.
ಸುಮ್ನೆ ಹೊರಟೋದ್ರೆ ಸರಿ, ಇಲ್ಲ ಅಂದ್ರೆ ಇದೇ ರೀತಿ ನನ್ನನ್ನು ಆಸೆ ಪಟ್ಕೊಂಡು ಇಲ್ಲೇ ನಿಂತ್ಕೊಂಡ್ರೆ ಕೈಯಲ್ಲಿ ಖಡ್ಗನ ಹಿಡ್ಕೊಂಡು ನಿನ್ನ ರುಂಡ ಮುಂಡವನ ಚಂಡಾಡೋರನ ಕಾಳಿ ನಾನಾಗ್ಬೇಕಾಗತ್ತೆ, ಕಿತ್ತೂರು ರಾಣಿ ಚೆನ್ನಮ್ಮ ಆಗ್ಬೇಕಾಗತ್ತೆ. ಜೋಕೆ
ಜೋಕೆ ಜೋಕೆ. ಲಕ್ಷಣವಾಗಿ ಸೀರೆ ಉಟ್ಟು ರಂಗೋಲಿ ಇಟ್ಟರೆ ಎಷ್ಟು ಚೆನ್ನ. ಚಿನ್ನ, ನಿನ್ನ ಕೈಗೆ ಖಡ್ಗ ಯಾಕೆ ರನ್ನ? ನಾನು ಕೊಟ್ಟರೆ ಶಾಪ, ಇಟ್ಟರೆ ವರ, ಬಂದರೆ ಕೋಪ, ಆರುವುದು ನನ್ನ ಎದುರಾಳಿಯ ಮನೆಯ ದೀಪ. ಈಗಿರುವಾಗ ಕೋಪ ಏಕೆ ಚಿನ್ನ? ಬಾ ಬಾರೇ ಬಾ ಬಾರೇ ಬಾ ಏ ಬಾ.
ಬಿಡ ಮಾವ ಅಂದ್ರೆ ಏನೋ ತಿಳ್ಕೊಂಡಿದ್ಯಾ? ನನ್ನ ಮಾವ ಅಂದ್ರೆ ಸಜ್ಜನರಿಗೆ ಶಿವ, ನಿನ್ನಂತ ದುರ್ಜನರಿಗೆ ಯಮ ಕಣ. ಸುಮ್ನೆ ಹೊಟ್ಟೋಗು.
ನಾನು ಅಷ್ಟೇ ಚಿನ್ನ, ಒಲಿದವನಿಗೆ ಗೆಳೆಯ, ನಿನ್ನಂತ ಸುಂದರಿಯರಿಗೆ ಸುಂದರ ಹೆಣ್ಣಿನ ತಂದೆಗೆ ಅಳಿಯ. ಈಗ ನಿನ್ನ ಪಾಲಿಗೆ ಸುರಿಸುವೆ ಬೆಂಕಿಯ ಮಳೆಯ. ಅರೇ ಏ ಬಾ ಬಾರೇ ಬಾ ಬಾ, ಏ ಬಣ್ಣದ ಎಣ್ಣೆ ಬಾರೇ ಬಾ ಬಾರೇ ಬಾ ಏ ಬಾರೇ ಏ ಬಾ.
ಗಜೇಂದ್ರ ಗಜೇಂದ್ರ ಗಜ.
ಬಾ ಬಾ ಬಾರೇ, ಏ ಬಾ ಬಾ ಬಾರೇ, ಬಾ, ಹೇಳು, ಬಾ.
ಗಜೇಂದ್ರ.
ಬಿಡ ಅಂತ ನನ್ನ ಮಗನೇ.
ನಾನೀಗ ಅರ್ಜುನ, ಅರ್ಜುನ, ನನ್ನ ಆಸೆ ಈಡೇರುವ ಮುನ್ನ ನಿರಾಸೆ ಮಾಡಿ ತಪ್ಪು ಮಾಡಿದೆ.
ತಪ್ಪು ಈ ಅರ್ಜುನಿಂದ. ಅಣ್ಣನ ಅರಮನೆ ಅನ್ನ ಉಂಡೆ ಬೆಳೆದೇ ಕಣ ಇದು. ಧರ್ಮ ಮಾಡದೆ ಹೊರತು ತಪ್ಪು ಮಾಡುವುದಿಲ್ಲ. ಶ್ರುತಿ ಮೇಲೆ ಕೈ ಹಾಕಿ ತಪ್ಪ ಊಟ. ಇವತ್ತು ನಿನ್ಗೆ ಜೀವನ ಮಾಡುವಂತ ಬಿಡ್ತಾ ಇದ್ದೀನಿ, ಇಲ್ಲಿಂದ ಸುಮ್ಮನೆ ಹೊರಟ್ಬಿಡು.
ಏಯ್, ಹೊರಡಲು ನಾನೇನು ಏಡಿ ಎಲ್ಲ ಕಣೋ, ನಿನ್ನ ಕಣ್ಣೆದುರಿಗೆ ಇವಳನ್ನ ಸುಡ್ತೀನಿ ಕಣೋ. ಬಾರೇ, ಬಾ.
ಗಜೇಂದ್ರ,
ಅರ್ಜುನ,
ಅಣ್ಣನ ಅರಮನೆ ಮಗಳು ಅಂದ್ರೆ ಅಣ್ಣನ ಅರಮನೆ ಮಗಳು ಕೆಣಕಿಲ್ತದೆ. ನನ್ ಕಣ್ಣಿದ್ರೆ ಕೈ ಹಿಡಿತೀಯ ಸೊಕ್ಕಿನ ಮಗನೇ. ನೋಡ, ನಿನ್ ಕೈಗಳನ್ನ ಕತ್ತರಿಸಾಕ್ಬಿಡ್ತೀನಿ. ಹೆಣ್ಣು ಅಂದರೆ ದೇವರು ಅಂತ ಪೂಜಿಸ್ತೀನಿ. ನನ್ ಕಣ್ಣೆದುರೆ ಕಿರಾತಕನಂತೆ ನಿನ್ ಕೈಗಳನ್ನ ಬಿದ್ದಿರುವ ಕತ್ತರಿಸಾಕ್ಬಿಡ್ತೀನಿ. ಹುಷಾರ್ ಮಗನ.
ಹೋಗ್ಲಿ ಬಿಡಿ ಬಾಬಾ, ಏನು ಮಾಡ್ಬೇಡಿ. ಸದ್ಯ ಸುಮ್ಮನೆ ನಿಮ್ ಕೈ ಮುಗಿದು ಕೇಳ್ಕೊತೀನಿ.
ಲೇ ಗಜೇಂದ್ರ, ಇವತ್ತು ನಿನಗೆ ಶ್ರುತಿಯಿಂದ ಪ್ರಾಣ ಭಿಕ್ಷೆ ಕೊಡ್ತಾ ಇದ್ದೀನಿ. ಸುಮ್ಮನೆ ಇಲ್ಲಿಂದ ಹೊರಟ್ಬಿಡು.
ಹೋಗ್ತೀನಿ. ಬಟ್ ಈ ಹುಡುಗಿಯ ಎದುರು ನನ್ನನ್ನು ಅವಮಾನ ಮಾಡಿದೆ ಅರ್ಜುನ. ನಿನ್ನ ರಕ್ತವನ್ನು ಸರಿಯಾದ ಸಮಯದಲ್ಲಿ ಕುಡಿಯದಿದ್ದರೆ ನನ್ನ ಹೆಸರು ಗಜೇಂದ್ರನೇ ಅಲ್ಲ.
ಹೋಗಲೇ ನಾಯಿ, ನಿನ್ನಂತ ನಾಯಿಗಳನ್ನ ಬೇಜಾನ್ ನೋಡ್ಬಿಟ್ಟಿದ್ದೀನಿ. ಮಾತಾಡೋದು ಸುಲಭ, ಮಾತು ತೋರ್ಸೋದು ತುಂಬಾ ಕಷ್ಟ.
ಮಾವ, ಅಕ್ಕನ ಸಾವು ಹೇಗಾಯ್ತು ಮಾವ?
ಶ್ರುತಿ, ಇದುವರೆಗೂ ಏನಾಗೋಯ್ತು ಅಂತ ಗೊತ್ತಿಲ್ಲ ಶ್ರುತಿ.
ಮಾವ, ಯಾಕೆ ನೀವು ಈ ರೀತಿ ಬೇಜಾರಾಗ್ಬಿಟ್ರಿ? ಯಾಕೆ ನಿಮ್ಮ ಮುಖ ಬಾಡ್ ಹೋಗ್ಬಿಡ್ತು? ಏನಾಯ್ತು ಅಂತ ಹೇಳ್ಬಾರ್ದಾ?
ಶ್ರುತಿ, ಸೂರ್ಯ ಆಸ್ತಿಲಿ ಪಾಲ್ ಕೇಳ್ದ, ಅದಕ್ಕೆ ಬೇಡ ಅಂತ ಶಿವಣ್ಣ ಸಂಪೂರ್ಣ ಆಸ್ತಿನ ಸೂರ್ಯನ್ಗೆ ಬಿಟ್ಕೊಟ್ಟ ನೋಡು. ಅಲ್ದೆ ನಿನ್ನ ಮದುವೆ ಆಗುವಂತ ಸೂರ್ಯನ್ ಕೇಳ್ದ, ಅದಕ್ಕೆ ಆಗಲ್ಲ ಅಂತ ಹೇಳ್ಬಿಟ್ಟ ಶ್ರುತಿ.
ಹೌದಾ? ಹಾಗಾದ್ರೆ ಮುಂದೆ ನನ್ ಗತಿ ಏನ್ ಮಾವ?
ಶ್ರುತಿ, ಯೋಚಿಸ್ಬೇಡ, ನಾನು ಕೂಡ ಒಬ್ಬ ಅನಾಥ ನೋಡು. ನೀನು ಒಪ್ಪೋದಾದ್ರೆ ನನ್ನ ಬಾಳ ಸಂಗತಿಗೆ ಸ್ವೀಕರಿಸ್ತೀನಿ ಶ್ರುತಿ.
ಮಾವ, ನೀವ್ ಹೇಳ್ತಾ ಇರೋದು ಸತ್ಯನಾ? ಮಾವ, ನಿಜ ಹೇಳ್ಬೇಕು ಅಂದ್ರೆ ನಿಮ್ಮಂತವ್ರನ್ನ ನನ್ನ ಬಾಳ ಸಂಗಾತಿಯಾಗಿ ಮಾಡ್ಕೋತಾ ಇದ್ದೀನಿ ಅಂದ್ರೆ ನನ್ ನಂಬಕ್ಕೆ ಆಗ್ತಾ ಇಲ್ಲ. ನಿಜವಾಗ್ಲೂ ನಿಮ್ಮಂತವ್ರನ್ನ ನಾನು ಪಡಿತಾ ಇದ್ದೀನಲ್ಲ, ನಾನು ಭಾಗ್ಯಶಾಲಿ ಮಾವ.
ಶ್ರುತಿ, ಸರಿಯಾದ ಸಮಯ ನೋಡಿ ಅಣ್ಣನ್ಗೆ ವಿಷಯ ಮುಟ್ಟಿಸಿ ನಾವಿಬ್ರು ಮದುವೆ ಆಗೋಣ.
ಸರಿ ಮಾವ, ಹಾಗೆ ಆಗ್ಲಿ.
ಸರಿ ಶ್ರುತಿ.